ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದನ್ನು ವಿರೋಧಿಸಿ ಹಾಸನದಲ್ಲಿಂದು ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾಕಾರರು ಎನ್ಆರ್ ವೃತ್ತದಲ್ಲಿ ಕೆಲಕಾಲ ಮಾನವ ಸರಪಳಿ ರಚಿಸಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಬಳಿಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನಿರಂತರವಾಗಿ ಬೆಲೆ ಏರಿಕೆಯನ್ನು ಮಾಡ್ತಿರ್ತಕ್ಕಂಥದ್ದು ಇಡೀ
ಇವತ್ತು ಕರ್ನಾಟಕದ ಜನತೆಗೆ ನಿಜವಾಗ್ಲೂ ಕೂಡ ಯಾರಾದ್ರೂ ಚಿಪ್ಪನ್ನ ಕೊಟ್ಟಿದ್ರೆ ಕರ್ನಾಟಕದ
ದೂರದರ್ಶನದೊಂದಿಗೆ ಶಾಸಕ ಸಿಮೆಂಟ್ ಮಂಜು, ರಾಜ್ಯ ಸರ್ಕಾರ ತೈಲ ಬೆಲೆ ಏರಿಸುವ ಮೂಲಕ ಬಡವರ ಮೇಲೆ ಬರೆ ಎಳೆದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೆಲೆ ಏರಿಕೆ ಇಳಿಸೋ ತನಕ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ 185 ಕೋಟಿ ರೂಪಾಯಿ ದುಡ್ಡನ್ನ ಅಂತಾರಾಜ್ಯಕ್ಕೆ ಚುನಾವಣಾ ವೆಚ್ಚಕ್ಕೋಸ್ಕರ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಹಣಗಳನ್ನ ಲೂಟಿ ಮಾಡ್ತಾ ಇದ್ರ. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಜನಗಳು ಕ್ಷಮಿಸಲ್ಲ. ಆಲ್ರೆಡಿ ಲೋಕಸಭಾ ಚುನಾವಣೆಯಲ್ಲಿ ತಾವು ಭಾಗ್ಯಗಳನ್ನ ನಂಬಲ್ಲ ಅಂತಕ್ಕಂಥ ಉತ್ತರವನ್ನ ಕರ್ನಾಟಕದ ಜನತೆ ಕೊಟ್ಟಿದೆ. ಈಗ ಆಲ್ರೆಡಿ ಯಾವತ್ತು ತೊಲಗುತ್ತೋ ಈ ಸರ್ಕಾರ ಅನ್ನೋ ಮಟ್ಟಿಗೆ ಕರ್ನಾಟಕ ಜನತೆ ಬಂದಿದೆ.
ಸೈಕಲ್ ಅಲ್ಲಿ DC ಕಚೇರಿವರೆಗೂ ಬಂದು ಒಂದು ಸರ್ಕಾರದ ವಿರುದ್ಧ ಏರಿಸಿರೋ ಬೆಲೆಯನ್ನ ತಡೆಗಟ್ಟೋಕ್ಕೋಸ್ಕರ ಒಂದು ಮನವಿಯನ್ನ ಸಲ್ಲಿಸುತ್ತಿದ್ದೇವೆ.
Hassan ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿದ್ದು ಬಡವರ ಬದುಕು ಸಂಕಷ್ಟಕ್ಕೀಡಾಗಿದೆ ಎಂದರು.
ಹಾಗಾಗಿ ಮುಂದುವರೆದ ಭಾಗವಾಗಿ ನಾಳೆ ನಾವು ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ರಸ್ತೆ ರೋಕೋವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲಾ ಮೋರ್ಚಾದ ಅಧ್ಯಕ್ಷರುಗಳು, ನಮ್ಮ ಮಂಡಲದ ಅಧ್ಯಕ್ಷರುಗಳು, ಕಾರ್ಯಕರ್ತರುಗಳು, ಹಾಗೆ ಜನಸಾಮಾನ್ಯರಿಗೆ ನಾವು ತೀವ್ರ ಯಾಕೆ ಮಾಡ್ತಾ ಇಲ್ಲ ಇನ್ನು ಅಂತಂದ್ರೆ ಜನಸಾಮಾನ್ಯರಿಗೆ ಆಗಿರೋ ಬೆಲೆ ಬರೇನೆ ಸಾಕಾಗಿದೆ.
ಇವತ್ತು ಸಾಮಾನ್ಯ ಜನರ ಮೇಲೆ ಬೆಲೆ ಏರಿಕೆ ಬಿಸಿಯನ್ನ ತಟ್ಟಿ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಬಿಜೆಪಿ ಮುಖಂಡ ನವಿಲೆ ಕೃಷ್ಣಪ್ಪ, ಸರ್ಕಾರ ಕೂಡಲೇ ಬೆಲೆ ಏರಿಕೆ ಹಿಂಪಡೆಯದಿದ್ದರೆ ಹೋರಾಟ ತೀವ್ರಗೊಳಿಸುವುದಾಗಿ ಎಚ್ಚರಿಕೆ ನೀಡಿದರು.
ವಿಶೇಷವಾಗಿ ಇವತ್ತು ಪೆಟ್ರೋಲ್ ಡೀಸೆಲ್ ಮೇಲೆ 3 ರೂಪಾಯಿ 3.5 ರೂಪಾಯಿ ಹೆಚ್ಚಿಗೆ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ದಿನಬಳಕೆಯ ವಸ್ತುಗಳ ಮೇಲೆ, ಸರಕುಗಳ ಮೇಲೆ ಹೆಚ್ಚಿನ ಹೊರೆ ಬೀಳ್ತಿದೆ. ಹೆಚ್ಚಿನ ಮಾಡತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಇದು ಸಿದ್ದರಾಮಯ್ಯನವರ ಅವೈಜ್ಞಾನಿಕ ನೀತಿ, ಅವರ ಭ್ರಷ್ಟ ನೀತಿ ಇದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.